ತಗೊಂಡು ಬಂದೆ ಇದು ಮೀನನ್ನ ಎಲ್ಲ. ನಾ ಹೇಳಿದಲ್ಲ ತುಂಬ ಚೆನ್ನಾಗಾಗುತ್ತೆ ಪತ್ರಡ್ಡಕ್ಕೆ. ನಾವು ಅಮ್ಮ ಮೀನು ತಗೊಂತಾ ಇದ್ದಾರೆ.
ಇರುವತ್ತೈದು ರೂಪಾಯಿ.
Hello, welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನೋಡಿ ಎಲ್ಲ ಮಡಚಕ್ಕಿದೆ, ಬೆಡ್ಶೀಟ್ ಎಲ್ಲ ಅಲ್ಲಲ್ಲೇ ಇದೆ, ಮಡಚಬೇಕು. ಮಡಚ ಮತ್ತು ನಾನು ಇವಾಗ ಸ್ನಾನ ಮಾಡಿಕೊಂಡು ಬಂದೆ. ಹೂ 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 ಟೀ ಆಯಿತು ನಮ್ಮದು. ದೋಸೆ, ಅಮ್ಮನೂ ದೋಸೆ ಎಳೆತಾ ಇದ್ದಾರೆ. ದೋಸೆ ಆಯಿತು ನೋಡಿ, ದೋಸೆ ಏನು ಗೊತ್ತಾ, ಈ ಥರ ಈ ಥರ ಈ ಥರ ಈ ಥರ. ನನಗೆ ತೆಳು ದೋಸೆ ಅಂದರೆ ಇಷ್ಟ ಆಗೋದು, ದಪ್ಪ ದೋಸೆ ಇಷ್ಟ ಆಗಲ್ಲ.
ಏ ಮೈಕ್ ಕೊಡ್ತಿ ಬಿಟ್ಟಾರ ಮೈಕ್ ಬಿಡ್ತಾರೆ.
ನೋಡಿ ಅಮ್ಮ, ನಾನು ದೋಸೆ ಎಳಲಿಕ್ಕೆ ಹೋದರೆ ಅವ ಎಳಿಬೇಡ ಅಂತಾರೆ, ಯಾಕಂದರೆ ದಪ್ಪ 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 ನಂಗೆ ನನಗೆ ತೆಳು ಬೇಕು, ಕಾಯಬೇಕು, ಅದು ಒಳ್ಳೇದಾಗಬೇಕು. ಅಮ್ಮ ಮಾಡ್ತಾಯಿದ್ದಾರೆ, ಅವರೇ ಮಾಡಲಿ. ಅವ್ರು ನಾನು ಹೋದ ತಕ್ಷಣ ಅವ್ರು ಮಾಡಬೇಡ ಅಂತಾರೆ. ಹೆಂಗೆ ನೋಡಿ ನಮ್ಮ ದೊಡ್ಡ ಮಗ. ಹಾಯ್ ಬನ್ನು ಬಾ, ಹಾಯ್ ಬನ್ನು. ಎಂಚಿನ ಕೂಚ ಅಲ್ಲ. ಹಾಯ್ ಬನ್ನು, ಹಾಯ್.
ಅಮನ್
ನೋಡಿ ಅವನ ಕೂದಲು ನೋಡಿ ಎಷ್ಟು ದಪ್ಪ ಬಂದಿದೆ, ಜುಟ್ಟು ಕಟ್ಟಬಹುದು ಅವನ ಕೂದಲಿಗೆ. ಹಾಂ, ಅಷ್ಟು ದಪ್ಪ ಅವನಿಗೆ ಕೂದಲು. ನಮ್ಮ ಮನೆ ನಮ್ಮ ಮನೆಯ ದೊಡ್ಡ ಮಗ, ದೊಡ್ಡ ಮಗ ಇವನೇ. ಇವ್ರು ಏನು ಕೆಲಸ ಮಾಡೋಕ್ಕೆ ಹೇಳು ಹೇಳಿದ್ರು ಬರ್ತಾರೆ ಬೇಗ. ನಮ್ಮ ಮನೆಗೆ ಇವರು ಇವರೇ ಕೆಲಸ ಮಾಡೋಕ್ಕೆ ಬರೋದು, ಏನಿದ್ರು ಕೆಲಸ ಮಾಡಿ ಕೊಡ್ತಾರೆ. ಹಾಯ್ ಪಲ್ಲಣ್ಣ. ಯೂಟ್ಯೂಬ್ ಯೂಟ್ಯೂಬ್ ಎಂಥ ಕೆಲಸ ಹೇಳಿದ್ರು ಅವ್ರು ಮಾಡ್ತಾರೆ, ಬರ್ತಾರೆ. ಕೆಲವರು ಕೆಲಸ ಕರೆದ್ರೂ ಬರಲ್ಲ, ಅವ್ರು ಬಂದು ಕೆಲಸ ಮಾಡಿ ಕೊಡ್ತಾರೆ ಏನೇ ಇದ್ರೂ. ನೋಡಿ ಅಮ್ಮ ದೋಸೆ, ನಾನು ದೋಸೆ ಎಳಲಿಕ್ಕೆ ಹೋದರೆ ದೋಸೆ ಬೇಡ, ನೀನು ಹೇಳೋದು ಬೇಡ. ನೋಡಿ ಅಮ್ಮನ ದೋಸೆ ರೆಡಿ. ಹಾಯ್ ಬನ್ನಿ ಎಲ್ಲರಿಗೆ. ನಾನು ಹಾಯ್ ಹೇಳಿ ಹಾಯ್ ಹೇಳಿ ಅಂತ ಹೇಳಬೇಕು ಅಷ್ಟೇ. ದೋಸೆ ದೋಸೆ ರೆಡಿ. ಏನು ಗೊತ್ತಾ, ಶಾರ್ಟ್ಸ್ ವಿಡಿಯೋದಲ್ಲಿ ಬ್ಯಾಡ್ ಕಮೆಂಟ್ ಮಾಡಿ ಮಾಡುವವರಿಗೆ ಒಂದು ಉತ್ತರ ಹೇಳ್ತೇನೆ. ನಿಮ್ಮ ನಿಮ್ಮ ಮನೆಯ ವಿಷಯಗಳನ್ನು ನೋಡ್ಕೊಳ್ಳಿ, ಬೇರೆಯವರ ಪಕ್ಕದ ಮನೆಗೆ ಇಣುಕಿ ನೋಡಬೇಡಿ. ಕಮೆಂಟ್ ಹಾಕಿದ್ರೆ ಒಳ್ಳೆ ರೀತಿಯಲ್ಲಿ ಕಮೆಂಟ್ ಹಾಕಿ, ಬ್ಯಾಡ್ ಕಮೆಂಟ್ ಹಾಕಿದರೆ ನಾವೇನು ಭಯ ಪಡಲ್ಲ ನಾನು, ಓಕೆನಾ? ಅರ್ಥ ಮಾಡ್ಕೊಳ್ಳಿ. ಶಾರ್ಟ್ಸು ವೀಡಿಯೋಸ್ಗೆ ಬ್ಯಾಡ್ ಕಮೆಂಟ್ ಹಾಕ್ತಾಯಿದ್ರೆ ಹಾಕಿ, ಪರವಾಗಿಲ್ಲ, ಫೇಕ್ ಅಕೌಂಟ್, ಓಕೆನಾ? ಎಷ್ಟು ಬ್ಯಾಡ್ ಕಮೆಂಟ್ ಹಾಕ್ತೀರ ಅಷ್ಟು ಒಳ್ಳೆಯದಾಗಿರುತ್ತೆ, ಒಳ್ಳೆಯದಾಗಲಿ ನಿಮಗೆ. ನಾನೇನು ಹೇಳೋಕ್ಕೆ ಬಿಡಲ್ಲ, ನಿಮ್ಮ ಮನಸ್ಸುಗಳು ಅರ್ಥ ಆಗುತ್ತೆ ಯಾವ ಥರ ಇರುತ್ತೆ ಅಂತೇಳಿ. ಅದಕ್ಕೆಲ್ಲ ನಾವು ಭಯ ಪಡಲ್ಲ ನಾನು, ಓಕೆನಾ? ಅರ್ಥ ಮಾಡ್ಕೊಳ್ಳಿ. ನಿನ್ನ ಮನೆ ನೀವು ನೋಡ್ಕೊಳ್ಳಪ್ಪ, ನನ್ನ ತಲೆಗೆ ಯಾಕೆ ಬರ್ತೀಯ? ಹ್ಞೂ, ನೀ ಏನೋ ಹೇಳಿದ್ಯಲ್ಲ ಮಾಡೋಕ್ಕೆ ಕೆಲಸ ಇಲ್ಲ, ಕೆಲಸ ಯಾವಾಗ ಮಾಡ್ತೀಯಪ್ಪ ಅಂತ. ನಾನು ಕೆಲಸ ಮಾಡ್ತಾಯಿದ್ದೀನಿ, ನೀನೇನೋ ಮಾಡ್ತೀಯಾ? ಇನ್ನೊಬ್ಬರ ವಿಷಯಕ್ಕೆ ಹೋಗಿ ಕಾಲು ಕೆರೆಕಕ್ಕೆ ಬರ್ತೀಯಾ? ನಾಚಿಕೆ ಆಗಲ್ಲ ನಿನಗೆ? ಯಾವನು ನೀನು ಬ್ಯಾಡ್ ಕಮೆಂಟ್ ಹಾಕೋ? ನಾಚಿಕೆ ಆಗಬೇಕು ನಿಮಗೆ. ನಾನು ನನ್ನ ಕೆಲಸ ಮಾಡಿಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೀನಿ, ನೆನಪಿನಲ್ಲಿ ಇಟ್ಕೋ ಆಯಿತಾ? ನನ್ನಷ್ಟು ಕೆಲಸ ಮಾಡೋಕ್ಕೆ ನಿನ್ನಿಂದ ಸಾಧ್ಯ ಇಲ್ಲ, ಅರ್ಥ ಮಾಡ್ಕೊ. ನಾನಂತೂ ಭಯಪಡಲ್ಲ. ಬ್ಯಾಡ್ ಕಮೆಂಟ್ ಹಾಕಿ ಹೆದರಿಸ್ತೀಯಾ? ಹೆದರಲ್ಲ ನಾನು. ಯಾಕೆ ಹೆದರ್ಬೇಕು? ನೀನು ಏನೇ ಹೇಳು, ಮತ್ತು ಒಂದು ಹೇಳ. ಇವಾಗ ನೋಡಿ ಅಮ್ಮ ಮೀನು ತಗೊಳ್ಳೋಕ್ಕೆ ಹೋದರು. ಬನ್ನಿ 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 ಹೋಗು, ಅದು ಏನು ಮೀನಿದೆ ಅಂತೇಳಿ ನೋಡು ಆಯಿತಾ. ಅವ್ರು ಬಂದರು, ಬಂದಾದಂತ್ರ ಆಗಲ್ಲ. ನಾನು ಹೋಗ್ತಾ ಇದ್ದೇನೆ, ಓಡಿ ಓಡಿ ಹೋಗ್ತಾ ಇದ್ದೇನೆ.
ಬರೀ ಇಂಥದೆಯಾ?
ಯಾಕೆ ಗೊತ್ತಾ? ಮೀನು ತಗೊಳ್ಳೋಕ್ಕೆ. ಅಮ್ಮ, ನಾವು ಮೀನು ಭಾರಿ ಅಪರೂಪ ತಗೊಳ್ಳೋದು, ಮೀನು ತಗೊಳ್ಳಲ್ಲ. ಆದರೆ ಇವತ್ತು ಇಲ್ಲಿಯ ತನಕ ಬಂದಿದ್ದಾರೆ. ಫೋನ್ ಮಾಡಿ ಕರಿಬೇಕು ನಮಗೆ ಮೀನು ಬೇಕು ಅಂತ. ಹೋಗ ಹೋಗ, ನಾನು ಕೂದಲೆಲ್ಲ ಬಿಟ್ಕೊಂಡಿದ್ದೆ, ಮೀನು ಮುಟ್ಟಲ್ಲ. ಇವಾಗ ಸ್ನಾನ ಮಾಡಿ ಪ್ರಯೋಜನ ಇಲ್ಲ. ಎಂಥ ಮೀನಿದೆ ನೋಡಾಯ್ತಾ. ಬನ್ನಿ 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 ಬನ್ನಿ. ಹಾಂ, ಬಂಗುಡೆ ಬೂತಾಯಿ, ಬಂಗುಡೆ ಬೂತಾಯಿ.
ಅವು ಮೂಜಿ ಆರು ಸೇರ್ಪಡೆ
ಅಮ್ಮ ಅಮ್ಮ ಮೀನು ತಗೊಂತಾ ಇದ್ದಾರೆ.
ತೋಡಂಡ ಕೊರ್ಪ ಎಂಕ್ ದಾಲ ಇರ್ನೂತ್ತೈವ ರೂಪಾಯಿ.
ಮುಂದೆ ತೊಟ್ಟೆ
ಅವಲ
ದತ್ತಲ್ಲ ಏನಲ್ಲ ಹೆಂಗ್ ಗೊತ್ತುಜ್ಜಿ. ಮೀನ್ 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 ಬಂಗುಡೆ ಹೆಂಕೈ ನಾನು ಹೆಂಗೆ ವೀಡಿಯೋ ಅವೇನೇ ತಂಜಿ ಬಂಗುಡೆನಾ? ಹಾಗೆ ಅವು
ನೂತ್ತೈವ
they ಮೀನಿಗೆ ತುಲೆ ഇരുന്നೂತ್ತ ಐವಗೆ ನೆಕ್ ಇನ್ನೂರ ಐವತ್ತು ಬಂಗುಡೆಗೆ
ನೂರು ರೂಪಾಯಿ ಕೊಡ್ತಿದ್ದಾನೆ.
ಏತ್ ಪಾಡು
ಏತ್ಲ ಏತ್ ಮಾಡುಂಡ ಯಾನ್ ಯಾನ್ ಮಾರ್ ನೀರ್ನ ಈರ್ ನೂತ ರೂಪಾಯಿ ಮಾಡಿ
ಈ ಪನ್ಲೆ ಇರ್ನೂರು ಕೊರಿ ಒಂಜಿ ಕಿಲೋ ಪಾಡುವೆ.
ನೋಡಿ, ಅಮ್ಮ ಬಂಗಡೆ ತಗೊಂಡ್ರು, ನಾನು ಇದು ತಗೊಂಡೆ.
ಅಂಜನೆ ಪಂಡ್ರ ಆಪುಜಿ ಕಮ್ಮಿಲ ಆಪುಂಡು ಜಾಸ್ತಿ ಆಪುಂಡು.
ನೆಕ್ಕೇನ ಪುದರಿಯೇ ಗೋರೆ ಗೋರೆ.
ಗೋರೆ ಗೋರೆ
ಹ್ಞೂ ಅಲ್ಲ ಅಕಲ್ ಪೂರ ಪೋಯರು ಮೀನು ತಂದು ಗೋರೆ. ಫೋನ್ ಪೇ ಉಂಡಿರಡ
ಉಂಟು. ಪಂಡ್ರ ಆಪುಜಿ, ಒಂಜಿ ಜಾಸ್ತಿ ಆಪುಂಡು ಕಮ್ಮಿ ಆಪುಂಡು.
ನಾನು ನೋಡಿ ಗೋರೆ ಇದು ಒಂದು ಕೆ ಜಿಗೆ ಇನ್ನೂರೈವತ್ತು ರೂಪಾಯಿ ಅಂತ ಇದಕ್ಕೆ ಗೊತ್ತಾ? ಅಂದೆ ಇದು ಮೀನನ್ನು ಇನ್ನು ರಿಪೇರಿ ಮಾಡಬೇಕು, ಸಜ್ಜು ಮಾಡಬೇಕು. ಏನು ಮೀನು ಗೊತ್ತಾ? ಏನ ಮೀನಿಗೆ ಗೋರೆ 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 ಮೀನು. ಅಂತೂ ಇಂತೂ ಮೀನು ತಗೊಂಡು ಬಂದೆ, ಅಮ್ಮನೂ ತಗೊಂಡ್ರು.
ಮೀನ ಒಂಜಿ ಮೀನ
ಎರಡು ಬಗೆ ಮೀನು, ಬಂಗಡೆ ಗೋರೆ.
ಆ ಕುಡ್ಲದಾಕ್ಲೆ
ನನಗೆ ಇಷ್ಟಲ್ಲ ಮೀನು ಅಷ್ಟು. ನೋಡಿ ಮೀನು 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 ಮೀನು.
ಅವು
ಇದು ಗೋರೆ ಗೋರೆ ಗೋರೆ. ಬಂಗಡೆ ಮೀನು ರಿಪೇರಿ ಮಾಡ್ತಾ ಇದ್ದಾರೆ ನೋಡಿ. ಬಂಗಡೆ ಸುಲಭ ರಿಪೇರಿ ಮಾಡಕ್ಕೆ, ಇದೇ ಕಷ್ಟ.
ಗಟ್ಟಿ ಗಟ್ಟಿ.
ಇದು ಸ್ವಲ್ಪ ಇದರಲ್ಲಿ ಇದಿದೆ ಗಟ್ಟಿ, ಈ ಮೀನು ಗಟ್ಟಿ ಇದೆ, ಇದಕ್ಕೆ ನಾನೇ ಬೇಕು ಅವರಿಗೆ. ಮೀನು ಮಾಡ್ತಾ ಇದ್ದಾರೆ ನೋಡಿ, ಬಂಗಡೆ ಮೀನು ಮಾಡ್ತಾರೆ ಅವರು. ಮತ್ತೊಂದು ಮೀನು ನಾನು ರಿಪೇರಿ ಮಾಡ್ತೀನಿ. ಡಿಂಗ್ ಟಕ್ಕ ಡಿಂಗ್ ಟಕ್ಕ ಡಿಂಗ್ ಟಕ್ಕ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಮನೇಲಿ. ನಮ್ಮ ಮನೇಲಿ ಕೆಲಸ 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 ಏನು ಮಾಡ್ತಾರೆ ನೋಡು, ಒಂದು ಸಾರಿ ಹೋಗಿ ಬರುವ. ಕ್ಲೀನ್ ಮಾಡಿಸಿದ್ರು ಅಷ್ಟು ಅದು ಬರ್ತಾ ಇರುತ್ತೆ. ಎಷ್ಟು ಸಾರಿ ಕ್ಲೀನ್ ಮಾಡಿದ್ರು ಅದೇನು ಗೊತ್ತು, ಮಳೆಗಾಲಕ್ಕೆ ಬರ್ತಾನೆ ಇರುತ್ತೆ. ಎಷ್ಟು ಕ್ಲೀನ್ ಮಾಡಿದ್ರೆ ಏನು ಸಾಕಲ್ಲ. ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಅರಶಿನ ಎಲೆ ನನಗೆ ಭಾರಿ ಫೇವ್ರೇಟ್. ಆಹಾ ಹಾ ಹಾ ಪರಿಮಳ ನೋಡಿ. ಎಲ್ಲ ಕ್ಲೀನ್ ಮಾಡಿದ್ದಾರೆ, ಅಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲ ಎಲ್ಲ ಕೇಳ್ತಿರಲ್ಲ ಪತ್ರಡ್ಡೆದು ಎಲೆ, ಪತ್ರಡ್ಡೆದು ಎಲೆ, ಈ ಎಲೆ ಹಾಕಬೇಕು ನೋಡಿ. ಈ ಎಲೆ ಪತ್ರಡ್ಡೆಗೆ ಹಾಕಿದರೆ ಇದಕ್ಕೆ ಹುಳಿನೂ ಕಡಿಮೆ, ತುಂಬ ಚೆನ್ನಾಗಿ ಆಗುತ್ತೆ. ಇದೇನು ಅಂತಾರೆ, ತುಂಬ ಚೆನ್ನಾಗಿ ಆಗುತ್ತೆ, ಹುಳಿನೂ ಬೇಕಂತಿಲ್ಲ, ಅಷ್ಟು ಚೆನ್ನಾಗಾಗುತ್ತೆ ನೋಡಿ. ಈ ಥರ ಬರುತ್ತೆ ಇದರ ಗಿಡ. ಇದು ಇದು ದಂಟು ಸಾಂಬಾರು ಮಾಡ್ತಾರೆ, ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ಇದು ನೆಟ್ಟಿದ್ದು, ನೆಟ್ಟು ಮಾಡಿದ್ದು ನೋಡಿ, ಈ ಥರ ಆಗಿದೆ. ನನಗೆ ಎಲ್ಲ ಇದೆ, ಇದ್ರದ್ದು ಪತ್ರೊಡೆ ಮಾಡ್ತೇನೆ ನಾನು. ಪತ್ರೊಡೆ ಮಾಡುವಾಗ ವಿಡಿಯೋ ಹಾಕ್ತೇನೆ. ಒಂದು ಇದು ಇಷ್ಟೇ ಎಲ್ಲ ಸಾಕು ನಮಗೆ. ಎಷ್ಟು ಜನ ಇದ್ದೀವಿ. ಪತ್ರೊಡೆ ಮಾಡ್ತೇನೆ ಆವಾಗ ಹಾಕ್ತೇನೆ ನೋಡಿ. ಈ ಥರ ಎಲೆ ಸಣ್ಣಕ್ಕೆ ಕಟ್ ಮಾಡಬೇಕು, ಇಲ್ಲಾಂದರೆ ಇದರಲ್ಲಿ ಇದು ಅಕ್ಕಿಯಲ್ಲಿ ಅಕ್ಕಿ ಇದರಲ್ಲಿ ಮಾಡಿದರೂ ಆಗುತ್ತೆ, ಇದರಲ್ಲೇ ಮಾಡಿಟ್ಟರೂ ಆಗುತ್ತೆ. ಮಾಡ್ತೇನೆ. ಸ್ವಲ್ಪ ಎಲೆ ಇದೆ. ವಾವ್, ಸಾಕು. ನನಗೆ ತುಂಬ ಫೇವ್ರೆಟ್ ಪತ್ರೊಡೆ. ನೋಡಿ, ಇದು ಚೆನ್ನಾಗಿರುತ್ತೆ ಕೆಸುವಿನ ಎಲೆ. ನಾನು ಹೇಳಿದಲ್ಲ, ತುಂಬ ಚೆನ್ನಾಗಾಗುತ್ತೆ ಪತ್ರೊಡ್ಡಕ್ಕೆ. ನಾವು ಇದೇ ಹಾಕೋದು, ಯಾವ ಯಾವ ಕೆಸು ಹಾಕಲ್ಲ. ಇನ್ನೊಂದು ಕೆಸು ಇರುತ್ತಲ್ಲ ವೈಟಿಗಿದ್ದ, ಅದೆಲ್ಲ ಅದಕ್ಕೆ ಹುಳಿ ಎಲ್ಲ ಜಾಸ್ತಿ, ಇದಕ್ಕೆಲ್ಲ ಹುಳಿ ಬೇಡ ಜಾಸ್ತಿ. ತುಂಬ ಚೆನ್ನಾಗಿದೆ. ಬನ್ನಿ ಬನ್ನಿ, ನಾನು ಕಾಲು ಚಪ್ಪಲಿ ಹಾಕಲಿಲ್ಲ, ಚಪ್ಪಲಿ ಹಾಕಲಿಲ್ಲ ಪರವಾಗಿಲ್ಲ. ಕ್ಲೀನ್ ಮಾಡಿದ್ದಾರೆ, ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ ನೋಡಿ. ಓ ಮಲೆನಾಡಿನ ಮೈಸಿರಿದೆ. ಕ್ಲೀನ್ ಮಾಡ್ತಾ ಇದ್ದಾರೆ. ಮತ್ತೆ ಏಸೋ ಕಾಂಡು ಕ್ಲೀನ್ ಮಾಡ್ತೀನಿ. ವಾ, ಅವೇ ರೀ ಆಪೆದ ಎಷ್ಟು ಚೆನ್ನಾಗಿ ಸರ್. ಈ ಥರ ಹಾಕ್ತಾರೆ ತೆಂಗಿನ ಬುಡಕ್ಕೆ. ಆಯ್ತು, ತಾರೆದಾಯಿ ಪೋತುನು.
ಹ್ಮ್
ಇದ್ರ ಇದ್ರದ್ದೊಂದು ತೆಂಗಿನಕಾಯಿ ಸತ್ತು ಹೋಗಿದೆ. ಹಾಂ
ಇತ್ತು
ಹಾಂ
ನೀರು.
ನೋಡಿ ಎಷ್ಟು ಬಂದಿದೆ ಸೊಪ್ಪು ಸೊಪ್ಪು ಸೊಪ್ಪು, ತಪ್ಪು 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 ಅಂತೀರಿ.
ಏತಿಗೆ
ಅವೆಂಚಿನ ನಾವು ಮುಂದಿಗೆ ಗೋರೆ ಗೋರೆಗೆ ഇരുന്നೂತ್ತ ಐವತ್ತು ಕೆ ಜಿ ಅಂದು ನೋಡಿ, ಇದೆಲ್ಲ ಕ್ಲೀನಾಗಿದೆ. ಹಲಸಿನ ಹಣ್ಣಿದು, ಇದು ಹಲಸಿನ ಹಣ್ಣು ಇಷ್ಟಿಷ್ಟೇ ದೊಡ್ಡದಾಗೋದು, ದೊಡ್ಡದಲ್ಲ, ಇಷ್ಟಿಷ್ಟೇ ದೊಡ್ಡದು ಹಲಸಿನ ಹಣ್ಣು ಆಗಲಿ ಆವಾಗ ತೋರಿಸ್ತೇನೆ ಆಯಿತಾ. ಹೋದ ವರ್ಷ ನೆಟ್ಟಿದ್ದದು, ಅದು ಇನ್ನೂ ಆಗಕ್ಕೆ ಎಷ್ಟು ಟೈಮ್ ಬೇಕೆ ಯಾರಿಗೆ ಗೊತ್ತು. ನಾನು ನೋಡಿ ತಲೆ ಕೂದಲು ಬಿಟ್ಟುಕೊಂಡು ಹೋಗ್ತಾ ಇದ್ದೇನೆ. ಅವ್ರದ್ದು ಟೀ ಕುಡ್ದಾಯ್ತು, ದೋಸೆ ತಿಂದ್ರು. ಟು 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 ಟು. ಬಿಸಿಲು ಸ್ಟಾರ್ಟ್ ಆಗಿದೆ ನೋಡಿ, ಬಿಸಿಲು ಬಿಸಿಲು, ಹೊರಗಡೆ ಹೋಗಂಗಿಲ್ಲ, ಬಿಸಿಲು ಸಿಕ್ಕಾಪಟ್ಟೆ. ಜಾನುನ ಗೂಡಲ್ಲಿ ಹಾಕಿದ್ದು ಇವತ್ತು, ನಿನ್ನೆಯಿಂದ ಗೂಡಲ್ಲಿ ಹಾಕುದು. ಜಾ ಹೊರಗಡೆ ಹೋಗಂಗಿಲ್ಲ, ಎಷ್ಟು ಬಿಸಿಲು ಬಿಸಿಲು ಬಿಸಿಲು, ಒಂದಷ್ಟು ಬಿಸಿಲಿದೆ.
ಅಮ್ಮ ಬಂಗುಡೆ ಮಾಡ್ತಾ ಇದ್ದಾರೆ. ನಾನು ಮತ್ತೊಂದು ಮೀನು ರೆಡಿ ಮಾಡಿ ಕೊಟ್ಟು ಆಮೇಲೆ ಸಿಗ್ತೀನಿ, ಓಕೆನಾ? ಅಮ್ಮ ಹೆಂಗೆಲ್ಲ ಮಾಡ್ತಾರೆ ಅಂತೇಳಿ. ಬಂಗುಡೆ ಮೀನು ಮಾಡ್ತಾರೆ ಅವರು, ನಾನು ಇನ್ನೊಂದು ಮೀನು ಮಾಡ್ತೀನಿ. ತುಂಬ ಗಟ್ಟಿ, ಎಷ್ಟು ಗಟ್ಟಿ ಇದೆ. ಗೋರೆ ಮೀನು ಅಂತಾರೆ, ಇನ್ನೊಂದು ಹೆಸರಿದೆ ಇದಕ್ಕೆ, ಇವಾಗ ಬರ್ತಾ ಇಲ್ಲ ನನಗೆ, ಇನ್ನೊಂದ್ಸರಿ ಹೇಳ್ತೇನೆ ನೋಡಿ. ಇದು ಮೊಟ್ಟೆ ಅಂತೆ ಮೀನಿದು ಮೊಟ್ಟೆ. ನನಗೆ ಅಷ್ಟು ಇಷ್ಟ ಆಗಲ್ಲ ಅದೆಲ್ಲ. ಕ್ಲೀನ್ ಮಾಡೋದಂದ್ರೆ ಕ್ಲೀನ್ ಮಾಡೋದು. ಮೊಟ್ಟೆ ಮಾತ್ರ ಇದು ವಾಸನೆ ಇಲ್ಲ ಮೀನು, ಆಯ್ತಾ? ಇದು ವಾಸನೆ ಇಲ್ಲ, ವಾಸನೆ ಬರ್ತಾ ಇಲ್ಲ ಮೀನು. ಅಮ್ಮ ಸಾರು ಮಾಡಿದ್ರು, ಮೀನಿದ್ದು ಮೀನು ಸಾರು ಮಾಡಿದ್ರು, ಬಂಗಡೆ ಮೀನು ಸಾರು ಮಾಡಿದ್ರು ನೋಡಿ. ಕುದೀತಾ ಇದೆ. ಚಿಕ್ಕ ಚಿಕ್ಕ ಬಂಗಡೆ, ಮೆಣಸು ಮತ್ತೆ ಹುಳಿ ಹಾಕಿ ಮಾಡಿ ಈ ಥರ ಮಾಡಿದ್ರೆ ಚೆನ್ನಾಗಾಗುತ್ತೆ ಬಂಗಡೆ. ಕುದಿ ಕುದಿ ಬೇರೆ ಆಗಿದೆ ಇದು ನೋಡಿ. ಹಳೆಯ ಗ್ಯಾಸ್ ಹೋಗಿದೆ, ಹಳೆಯ ಗ್ಯಾಸ್ ಅದರ ಇದು ಸರಿ ಇರಲಿಲ್ಲ, ಅದಕ್ಕೆ ಚೇಂಜ್ ಮಾಡಿದೆ. ಅದರಲ್ಲಿ ಮೂರು ಮೂರು ಒಲೆ ಇತ್ತು, ಇದರಲ್ಲಿ ಎರಡೇ ಇರೋದು. ಇದು ಚಿಕ್ಕದು, ಆದರೆ ಚೆನ್ನಾಗಿದೆ. ಹೋದ ವರ್ಷ ತೆಗೆದಿಟ್ಟಿದ್ದೆ ಇದನ್ನು, ಚೆನ್ನಾಗಿದೆ. ಹಳೇದು, ಅದು ಹಳೇದು, ಅದು ಹಾಳಾಯಿತು. ಹಾಳಾಗಿಲ್ಲ ಕಾಣುತ್ತೆ ಅದು, ಬ ಒಲೆ ಎಲ್ಲ ಅಷ್ಟು ಇದಿಲ್ಲ, ಭಯ ಆಗುತ್ತೆ, ಅದಕ್ಕೆ ಚೇಂಜ್ ಮಾಡಿದೆ. ಚೇಂಜ್ ಮಾಡಬೇಕು, ಚೇಂಜ್ ಮಾಡಿಲ್ಲ ಅಂದರೆ ಮತ್ತೆ ಅಮ್ಮ ಒಲೆ ಉಳಿಸ್ ಉರಿಸ್ತಾರಲ್ವ, ಆವಾಗ ಭಯ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಇದು ಚಿಕ್ಕದು. ನಾನು ಹೇಳಿದೆ, ನಾನು ಆವಾಗಲೂ ಹೇಳಿದೆ, ಯಾರು ಬ್ಯಾಡ್ ಕಮೆಂಟ್ ಹಾಕ್ತಾರೆ ನಾನು ಅವ್ರಿಗೆ ಭಯಪಡಲ್ಲ ಅಂತೇಳಿ. ಯಾರು ಒಳ್ಳೇದು ಮಾತಾಡ್ತಾರೆ ಅವ್ರ ಹತ್ರ ನಾನು ಮಾತಾಡೋಕ್ಕೆ ರೆಡಿ ಇದ್ದೇನೆ, ಮಾತಾಡ್ತೇನೆ. ಏನು ಗೊತ್ತೇ, ಮೈನಾಗಿ ನಮ್ಮ ನಮ್ಮ ವಿಷಯಗಳನ್ನ ಫಸ್ಟ್ ನೋಡಬೇಕಾಗತ್ತೆ, ಹಾಂ, ಮತ್ತು ಅವ್ರದ್ದು ಇನ್ನೊಬ್ಬರ ಕಷ್ಟವನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಯಾರೊಟ್ಟಿಗೂ ಜಾಸ್ತಿ ಜಗಳ ಮಾಡೋಕ್ಕೆ ಇಷ್ಟಪಡಲ್ಲ. ಅರ್ಥ ಮಾಡ್ಕೊಳ್ಳಿದ್ರೆ ಅರ್ಥ ಮಾಡ್ಕೊಳ್ಳಿ, ಬ್ಯಾಡ್ ಕಮೆಂಟ್ ಮಾಡುವವರಿಗೆ ಅರ್ಥ ಆಗಿಲ್ಲ ಅಂದರೆ, ನೋಡೋಕ್ಕಾಗಿಲ್ಲ ಅಂದರೆ ಸುಮ್ಮನೆ ಇರಿ. ಇನ್ನೊಬ್ಬರಿಗೆ ಉಪದ್ರ ಮಾಡಬೇಡಿ, ಇನ್ನೊಬ್ಬರಿಗೆ ಉಪಕಾರ ಮಾಡಿ. ಮತ್ತು ಇಲ್ಲಿಂದ ಅಲ್ಲಿಗೆ ಚಾಡಿಕೊಂಡು ಹೋಗಬೇಡಿ ಆಯಿತಾ, ಅದು ಒಳ್ಳೆಯದಲ್ಲ. ಇವತ್ತಿನ ನಾಳೆ ನೀವು ಸಿಕ್ಕಾಕೋತೀರ, ಅದಂತೂ ಸತ್ಯ.
ನಾನೇನು ಹೇಳೋಕ್ಕೆ ಇಷ್ಟಪಡಲ್ಲ. ಯಾರ್ಯಾರು ವೀಡಿಯೋಸ್ ನೋಡ್ತಾ ಇದ್ರು ಅವ್ರಿಗೆಲ್ರಿಗೂ thank you so much. ಇವತ್ತು ನಮ್ಮ ಮನೆಯಲ್ಲಿ ಮೀನು ಸಾಂಬಾರು, ಅಕ್ಕನ ಮಗ ಬಂದಿದ್ದಾನೆ, ಅದಕ್ಕೋಸ್ಕರ ಮೀನು ತಗೊಂಡೆ. ನೋಡಿದ್ರಲ್ಲ ಯಾವ ಮೀನು ತಗೊಂಡೆ ಅಂತೇಳಿ. Thank you thank you so much. ಇಲ್ಲಿ ತನಕ ವೀಡಿಯೋ ನೋಡ್ತಾ ಇದ್ರೆ. ಇನ್ನೊಂದು ಮೀನು ಮಾಡಬೇಕು. ಒಂದು ಮೀನು ಅಮ್ಮ ಸಾರು ಮಾಡಿದರು, ಬಂಗಡೆ ಮೀನು. ಅಣ್ಣ ಕೆಲಸ ಮಾಡ್ತಾ ಇದ್ದಾರೆ, ಹಾಗೆಯೇ ಕೆಲಸ ತುಂಬ ಇರುತ್ತೆ. Thank you thank you so much. ಇಲ್ಲಿ ತನಕ ವೀಡಿಯೋಸ್ ನೋಡ್ತಾ ಇರೋರ್ಗೆ ಎಲ್ರಿಗೂ thank you, love you all, bye bye, take care. Next ವೀಡಿಯೋದಲ್ಲಿ ಸಿಗೋಣ. ಓಕೆ.